ಅಭಿಮಾನ, ಪ್ರೀತಿ ಸಿಗುವಾಗ ಯಾರಿಗೆ ತಾನೇ ಖುಷಿ ಆಗಲ್ಲ? ಅದೇ ನನ್ನ ಬ್ಯೂಟಿ ಸೀಕ್ರೆಟ್. ಅವ್ರು ಇಷ್ಟೊಂದು ಪ್ರೀತಿ ತೋರಿಸ್ತಾರೆ. ಬರೀ ಏನಂತಾರೆ, ಇಡೀ ಕರ್ನಾಟಕನೇ ಎಲ್ಲರೂ ಅವ್ರ ಮನೆಯವರಲ್ಲಿ ನಾನು ಒಬ್ಳು ಅನ್ನೋ ರೀತಿ ನನ್ನ ಟ್ರೀಟ್ ಮಾಡಿದಾಗ, that's my beauty secret.
Ma'am, ಇವಾಗ ಇತ್ತೀಚೆಗೆ ಒಂದು ವೈರಲ್ ಆಗಿರೋದು ಬಿಗ್ ಬಾಸ್ಗೆ ಹೋಗ್ತಾರೆ, ಬಿಗ್ ಬಾಸ್ಗೆ ಹೋಗ್ತಾರೆ ಅಂತ. ಬಟ್ ಇವತ್ತು ಇಲ್ಲೇ ಇದ್ದಾರೆ, ಆಲ್ರೆಡಿ ಲಾಂಚ್ ಆಗೋಗ್ಬಿಟ್ಟಿದೆ ಬಿಗ್ ಬಾಸ್. ಸೊ Sudharani ಅವರು ಬಿಗ್ ಬಾಸ್ಗೆ ಹೋಗ್ತಿಲ್ಲ. So that is one thing. So ನೀವು ಅದ್ರ ಬಗ್ಗೆ ನಿಮಗೆ ನೀವೇ ಟ್ರೋಲ್ ಮಾಡ್ಕೊಂಡಿದ್ರಿ ಇನ್ಸ್ಟಾಗ್ರಾಮ್ ಅಲ್ಲಿ, ಅದು ತುಂಬಾ ವೈರಲ್ ಆಗಿತ್ತು ಆಕ್ಚುಲಿ. ಸೊ ಅದ್ರ ಬಗ್ಗೆ.
ಪ್ರತಿ ವರ್ಷ ಕೇಳ್ತಾರೆ. ಅಫಿಷಿಯಲ್ ಆಗಿ ಏನು ನನಗೆ ಆಫರ್ ಆ ಥರ ಬರ್ದೇ ಇದ್ರು ನನಗೆ ಹೋಗೋ ಇಂಟ್ರೆಸ್ಟ್ ಇಲ್ಲ ಮೊದಲನೇದಾಗಿ. ಇವಾಗಲೂ ಇಲ್ಲ, ಮುಂದೇನು ಯಾವತ್ತಿಗೂ ಇರೋದಿಲ್ಲ. ಬಟ್ ಪ್ರತಿ ಸತಿ ಈ ಥರ ಒಂದು ಏನಂತಾರೆ, ರೂಮರ್ಸ್ ಬರ್ತಾ ಇತ್ತು. ಅದ್ರ ಮಧ್ಯದಲ್ಲಿ ಒಂದು 3-4 ವರ್ಷ ನಿಂತಿತ್ತು, ಯಾಕೆಂದ್ರೆ ಶ್ರೀರಸ್ತು ಶುಭಮಸ್ತು ನಡೀತಾ ಇದ್ದಿದ್ರಿಂದ. ಈಗ ಧಾರಾವಾಹಿ ಮುಗಿದು ಒಂದು ತಿಂಗಳಾಗ್ತಾ ಬಂತು. ಸೊ ಹಾಗಾಗಿ ಮತ್ತೆ ಈ ರೂಮರ್ ಸ್ಟಾರ್ಟ್ ಆಯಿತು. ಅದಕ್ಕೆ ಸರಿಯಾಗಿ ಉತ್ತರ ಕೊಡಬೇಕು ಅಂತ ಪ್ಲಾನ್ ಮಾಡ್ಕೋತಾ ಇದ್ದಾಗ ನಮ್ಮ ಡೈರೆಕ್ಟರ್ ಸುದೇಶ್ ಮೀರಾ ಅವರು ಈ ಥರ ಮಾಡೋಣ ಅಂತಂದ್ರು. ಸೊ ಇಲ್ಲೆಲ್ಲ ಬಂದಿರೋ ಯೂಟ್ಯೂಬರ್ಸ್ಗೆ ಚಾಲೆಂಜ್ ಆಗಿ, ಟ್ರೋಲ್ ಪೇಜಸ್ ಚಾಲೆಂಜ್ ಆಗಿ ಆ ಥರ ಮಾಡಿದ್ದು. Just to clarify that I'm not going and will not go.
So I think.